ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಎರಡು ಹೆಲ್ದಿ ರೆಸಿಪೀಸ್ನ ಹೇಳ್ತೇನೆ. ಇದು ಫಸ್ಟಿಗೆ ಬಂದು ನಮ್ಮ ಮಂಗಳೂರು ಉಡುಪಿ ಕಡೆ ಮಾಡುವಂತಹ ಒಂದು ಮೆಂತ್ಯ ಗಂಜಿ. ಇದನ್ನ ನಾವು ಬೆಳಗ್ಗೆ ತಿಂಡಿಗೆ ಮಾಡಬಹುದು. ಒಂದು ಕಪ್ ಆಗುವಷ್ಟು ರೈಸ್ ಅನ್ನ ನಾನು ಚೆನ್ನಾಗಿ ವಾಶ್ ಮಾಡಿ ಕುಕ್ಕರಿಗೆ ಹಾಕೊಂಡಿದ್ದು, ಅದನ್ನ ಕುಕ್ ಮಾಡ್ಬೇಕಿನ್ನು. ಇದು ಮೆಂತ್ಯವನ್ನ ಪ್ರೀವಿಯಸ್ ನೈಟ್ ಚೆನ್ನಾಗಿ ತೊಳೆದು ಸೋಕಾಗೋದಕ್ಕೆ ಇಟ್ಟಿದ್ದೆ. ಒಂದೆರಡ್ ಮೂರು ಸ್ಪೂನ್ ಆಗುವಷ್ಟು ಯೂಸ್ ಮಾಡಿದ್ದೇನೆ. ನಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡಬಹುದು. ಮತ್ತೆ ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನ ಕುಕ್ ಮಾಡಬೇಕು. ಇದನ್ನ ಪ್ರಿಪೇರ್ ಮಾಡೋದಕ್ಕೆ ತುಂಬಾ ಮುಖ್ಯವಾಗಿ ಬೇಕಾದದ್ದು ತೆಂಗಿನಕಾಯಿ ಹಾಲು. ಇದನ್ನ ನಾವು ಸಿಂಪಲ್ ಆಗಿ ಮನೆಯಲ್ಲೇ ಪ್ರಿಪೇರ್ ಮಾಡಬಹುದು. ಒಂದು ತೆಂಗಿನಕಾಯಿ ಅಥವಾ ಒಂದು ಎರಡು ಕಪ್ ಆಗುವಷ್ಟು ತುರಿದಂತಹ ತೆಂಗಿನಕಾಯಿ ಅಂತ ಹೇಳ್ಬಹುದು. ಅದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ನೀರ್ ಹಾಕಿ ಒಂದೆರಡು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾವು ಸ್ವಲ್ಪ ಏನು ತಣ್ಣಗಿರುವಂತಹ ವೆದರ್ ಪ್ರದೇಶದಲ್ಲಿ ಇರೋದಾದ್ರೆ ಬಿಸಿ ನೀರನ್ನ ಯೂಸ್ ಮಾಡೋದು ಸೂಕ್ತ ಅಂತ ಹೇಳ್ಬಹುದು. ಇದನ್ನ ಗ್ರೈಂಡ್ ಮಾಡಿ ಈ ತರ ಸೋಸಿ ಹಿಂಡಿ ತೆಗಿಬೇಕು ತೆಂಗಿನಕಾಯಿ ಹಾಲನ್ನ. ನಾನಿವತ್ತು ಗ್ರೈಂಡ್ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಯ್ತು, ಹಾಗಾಗಿ ಹಿಂಡೋದಕ್ಕೆ ಡೈರೆಕ್ಟ್ ಆಗಿ ಬರೋದಿಲ್ಲ, ಅದಕ್ಕೋಸ್ಕರ ಈ ತರ ಪ್ರೆಸ್ ಮಾಡಿ ತೆಗಿತಾ ಇದ್ದೇನೆ. ಇಲ್ಲದಿದ್ರೆ ಸುಲಭವಾಗಿ ಹಿಂಡೋದಕ್ಕೆ ಬರುತ್ತೆ. ಮತ್ತೆ ಉಳಿದಂತಹ ತೆಂಗಿನಕಾಯಿ ತುರಿಯ ಅದು ಗಟ್ಟಿ ಗಟ್ಟಿ ಏನ್ ಬರುತ್ತೆ ಅದಿರುತ್ತಲ್ವಾ, ಮತ್ತೆ ಮಿಕ್ಸಿ ಜಾರಿಗೆ ಹಾಕೊಂಡು ಮತ್ತೆ ಸ್ವಲ್ಪ ನೀರ್ ಹಾಕಿ ಮತ್ತೆ ಗ್ರೈಂಡ್ ಮಾಡಿ ಮತ್ತೆ ತೆಂಗಿನಕಾಯಿ ಹಾಲನ್ನ ತೆಗಿಬಹುದು. ಇಲ್ಲದಿದ್ರೆ ನಾವು ಈ ತರ ಸೋಸ್ತಾ ಇರುವಾಗ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಹಾಗೆ ಹಿಂಡಿ ತೆಗಿಬಹುದು. ಅದ್ರಲ್ಲಿ ಏನಾದ್ರೂ ಎಕ್ಸ್ಟ್ರಾ ಹಾಲು ಇದೆ ಅಂತ ಇದ್ರೆ ಈ ತರ ಮಾಡೋದು ನಾನು ಹೇಳಿದ್ದು. ಸೊ ನಮ್ಗೆ ಯಾವುದು ಸುಲಭ ಆಗುತ್ತೆ, ಯಾವುದು ನಮ್ಗೆ ಕ್ವಿಕ್ ಅಂತ ಅನ್ಸುತ್ತೆ ಅದನ್ನ ಮಾಡಿದ್ರಾಯ್ತು. ನಾನಿವತ್ತು ಗ್ರೈಂಡ್ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಯ್ತು, ಇಲ್ಲದಿದ್ರೆ ಟಕ್ ಅಂತ ಆಗುತ್ತೆ. ಏಲಕ್ಕಿ ನಾವ್ ಏನಾದ್ರೂ ಯೂಸ್ ಮಾಡೋದಿದ್ರೆ ಇವಾಗ್ಲೇ ಯೂಸ್ ಮಾಡಿದ್ರೆ ಒಳ್ಳೇದು. ಅಂದ್ರೆ ಅದರದ್ದು ಅಂಶ ಏನಿರುತ್ತೆ ಅದು ಚೆನ್ನಾಗಿ ಬಿಟ್ಟಿರುತ್ತೆ, ಹಾಲಲ್ಲಿ ಬಂದಿರುತ್ತೆ. ಸೊ ಹಾಲ್ ನೋಡಿ ರೆಡಿ ಆಗಿದೆ. ಇದಕ್ಕೀಗ ನಾನ್ ಸ್ವಲ್ಪ ಏನು ಬೆಲ್ಲವನ್ನ ಹಾಕೊಳ್ತಾ ಇದ್ದೇನೆ. ಬೆಲ್ಲ ಮತ್ತೆ ಬೇಕಾದ್ರೂ ಹಾಕೊಳ್ಬಹುದು, ಇಲ್ಲದ್ರ ಜೊತೆಗೆ ಹಾಕಿ ಇದನ್ನ ಇನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ಬಾಯ್ಲ್ ಮಾಡ್ಕೊಳ್ಳುವಾಗ ಹಾಲು ಸ್ವಲ್ಪ ಒಡೆದಾಗತ್ತೆ, ಅವಾಗ ಅದು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ ಅರ್ಥ. ತೆಂಗಿನಕಾಯಿ ಹಾಲು ಬಾಯ್ಲ್ ಆದ್ಮೇಲೆ ನಾವು ಕುಕ್ ಮಾಡ್ಕೊಂಡು ಇಟ್ಟಿರುವಂತಹ ಅಕ್ಕಿ ಮತ್ತೆ ಮೆಂತ್ಯ ಕಾಳೇನಿದೆ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಕುಕ್ಕರಲ್ಲಿ ಬೇಕಾದ್ರೂ ಕುಕ್ ಮಾಡ್ಕೊಳ್ಬಹುದು, ಟೈಮ್ ಇಲ್ಲ ಅಂತ ಇದ್ರೆ. ಇಲ್ಲದ್ರೆ ಓಪನ್ ಪಾತ್ರೆಯಲ್ಲಿ ಕೂಡ ನಾವು ಕುಕ್ ಮಾಡಬಹುದು.
ಮೆಂತ್ಯ ಪ್ರೀವಿಯಸ್ ನೈಟ್ ಸೋಕ್ ಮಾಡಿ ಇಟ್ರೆ ತುಂಬಾ ಒಳ್ಳೇದು. ಮತ್ತೆ ನಾವು ತೊಳೆದು ಸೋಕ್ ಮಾಡಿ ಇಟ್ರೆ ಅದ್ರಲ್ಲಿ ಇದ್ದಂತಹ ನೀರನ್ನ ಕೂಡ ನಾವು ಡೈರೆಕ್ಟ್ ಆಗಿ ಯೂಸ್ ಮಾಡಬಹುದು. ಅದ್ರಲ್ಲಿ ಅದ್ರದ್ದು ಅಂಶ ಬಿಟ್ಟಿರುತ್ತೆ ನೀರಲ್ಲಿ, ಸೊ ಅದನ್ನ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಇದು ತುಂಬಾ ಹೆಲ್ದಿ ಆದಂತಹ ಒಂದು ರೆಸಿಪಿ ಅಂತ ಹೇಳ್ಬಹುದು. ಬೇಕಾದ್ರೆ ನಾವು ಉಪ್ಪು ಮತ್ತೆ ಸಿಹಿಯನ್ನ ಆಡ್ ಮಾಡ್ಕೊಳ್ಬಹುದು. ಬೆಳಗಿನ ತಿಂಡಿಗೆ ಒಂದು ಬೆಸ್ಟ್ ಅಂತ ಹೇಳ್ಬಹುದು. ಮಕ್ಳಿಗೆ ಕೂಡ ತುಂಬಾನೇ ಇಷ್ಟ ಆಗುತ್ತೆ.
ಇದು ಏನಿದು?
Raksha Bandhan parents.
ಯಾರು ಕಟ್ಟಿದ್ದು?
ಪೇರೆಂಟ್ಸ್.
ಪೇರೆಂಟ್ಸ್ ಕಟ್ಟಿದ್ದಾ?
ಹ್ಮ್.
ಯಾರು ಪೇರೆಂಟ್ಸ್?
ಒಂದು ಪೇರೆಂಟ್ಸ್.
ಅಮ್ಮವಾ? ಅಮ್ಮ ಕಟ್ಟಿದ್ದ?
ಹ್ಮ್.
ಅದು ತೆಗೆಯುವಾ? ಕಟ್ ಮಾಡಿ ತೆಗೆಯುವ? ಯಾಕೆ? ಅದು ಓಲ್ಡ್ ಆಗಿದೆ, ಕಲರ್ ಹೋಗಿದೆ, ತೆಗೆಯುವ ಪ್ಲೀಸ್. ಬೇರೆ ಹೊಸ ತರುವ, ಕಟ್ ಮಾಡುವ. ಯಾಕೆ? ಬೇಕಾ ನಿಮಗಿದು?
ಬೇಕು.
ಬೇಕಾ? ಓಕೆ,
ಓಪನ್ ಮಾಡಿ.
ಓಪನ್ ಮಾಡಿ.
ಈ ರಕ್ಷಾಬಂಧನ ಆಗಿ ಆಲ್ಮೋಸ್ಟ್ ಒಂದ್ ತಿಂಗಳು ಜಾಸ್ತಿ ಆಗಿದೆ, ಒಂದೂವರೆ ತಿಂಗಳು ಆಗ್ತಾ ಬಂದಿದೆ. ಆದ್ರೆ ನಮ್ಮ ಆರುಷ್ ಮಾತ್ರ ಅದನ್ನ ತೆಗೆಯೋದಕ್ಕೆ ಇಷ್ಟ ಪಡ್ತಾ ಇಲ್ಲ. ಅವ್ನ್ ಮಲ್ಕೊಂಡಾಗ ನಿದ್ದೆಯಲ್ಲಿರುವಾಗ ತೆಗಿಬಹುದು, ಆದ್ರೆ ಅವನಿಗೆ ತೆಗಿಯೋದಕ್ಕೆ ಇಷ್ಟ ಇಲ್ಲ ನೋಡಿ. ಸೊ ಮಲ್ಕೊಂಡಾಗ ತೆಗಿಯೋದಕ್ಕೆ ನನ್ಗೆ ಕೂಡ ಇಷ್ಟ ಇಲ್ಲ. ಎಚ್ಚರ ಇರುವಾಗ ಅವನು ಓಕೆ ಅಂದ್ರೆ ತೆಗೆಯುವ ಅಂತ ಹೇಳಿ ಪ್ರತಿದಿನ ಕೇಳ್ತಾ ಇರ್ತಾನೆ. ಆದ್ರೆ ಅವನು ತುಂಬಾ ಇಷ್ಟ ಪಡ್ತಾನೆ, ಯಾವಾಗ್ಲೂ ಹೇಳ್ತಾನೆ ಇದನ್ನ ಪೇರೆಂಟ್ಸ್ ಕಟ್ಟಿರೋದು, ಅಮ್ಮ ಕಟ್ಟಿರೋದು, ಇರ್ಲಿ ಇರ್ಲಿ ಅಂತ ಹೇಳಿ. ಸೊ ಹಾಗೆ ಬಿಟ್ಟಿದ್ದೇನೆ. ಅಂಡ್ ಇಲ್ಲಿ ನಮ್ದು ಸ್ವಲ್ಪ ಪ್ಲೇ ಟೈಮ್ ಯಾವಾಗ್ಲೂ ಇದ್ದದ್ದೇ. ಇರುವಂತಹ ಟಾಯ್ಸ್ ಅಲ್ಲಿ ಏನಾದ್ರೂ ಒಂದು ಆಟ ಆಡ್ತಾ ಇರ್ತೇವೆ. ಪ್ರತಿದಿನ ಸೇಮ್ ಅಂತ ಇರೋದಿಲ್ಲ, ಏನಾದ್ರೂ ಒಂದು ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ಪರವಾಗಿಲ್ಲ. ಮಕ್ಳ ಜೊತೆ ಈ ತರ ನಾವು ಟೈಮ್ ಕಳೆದ್ರೆ ಅವ್ರಿಗೆ ಕೂಡ ಖುಷಿ ಆಗತ್ತೆ ಅಂಡ್ ನಮ್ಗೆ ಕೂಡ ಅದು ರಿಫ್ರೆಶ್ಮೆಂಟ್ ಅಂತ ಇರುತ್ತೆ ಒಂದು. ನಮ್ಗಿಂತ ಜಾಸ್ತಿ ಅವರಿಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ಸೇಮ್ ಶೇಪ್ಸ್ ಅನ್ನ ಒಂದ್ರ ಮೇಲೊಂದು ಇಡೋದಕ್ಕೆ ಹೇಳ್ತಾ ಇದ್ದಾನೆ. ಈ ಏಜ್ ಅಲ್ಲಿ ಮಕ್ಳಿಗೆ ನಾವೇನಾದ್ರೂ ಹೊಸ ರೂಲ್ಸ್ ಅನ್ನ ಹೇಳಿದ್ರೆ ಅವರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಮತ್ತೆ ಇನ್ನೊಂದು ಏನಂದ್ರೆ, ನಾವು ಒಂದೆರಡು ಮಾಡಿ ತೋರಿಸಿದ್ರೆ ಅದನ್ನ ನೋಡಿ ಮತ್ತೆ ಅವರಿಗೆ ಅರ್ಥ ಆಗುತ್ತೆ. ಅದಾದ್ಮೇಲೆ ಅವ್ರು ಅದನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅದೇ ಇದೆ ಅದೇ ಇಲ್ಲಿ ನಡೀತಾ ಇದೆ. ಇದಾದ್ಮೇಲೆ ಸ್ವಲ್ಪ ಗಿಡಗಳನ್ನೆಲ್ಲ ನಾವು ನೆಟ್ಟಿದ್ದೇವಲ್ವ, ಅದಕ್ಕೆ ಸ್ವಲ್ಪ ಮಣ್ಣು ಹಾಕ್ಬೇಕಿತ್ತು. ಕೆಲವೊಂದು ಗಿಡಗಳಿಗೆ ಸ್ವಲ್ಪ ಕಡಿಮೆ ಆಗಿತ್ತು ಮಣ್ಣು. ಮತ್ತೆ ಕೆಲವೊಂದು ಹತ್ರ ಹತ್ರ ಇದ್ವು ಗಿಡಗಳು, ಅದನ್ನ ಸ್ವಲ್ಪ ಹಾಗೆ ದೂರ ದೂರ ಬಿಡಿಸಿ ನೆಡ್ಬೇಕಿತ್ತು. ಅದನ್ನ ಇಲ್ಲಿ ಮಾಡ್ತಾ ಇದ್ದೇನೆ. ಆರುಷ್ ಎಚ್ಚರ ಇರುವಾಗ್ಲೇ ಮಾಡ್ಬೇಕು ಅಂತ ಹೇಳಿ ಮ್ಯಾನೇಜ್ ಆಗ್ಬಹುದು ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದೇನೆ. ಅಂದ್ರೆ ಒಬ್ಳೇ ಇದ್ದೇನೆ, ಇಲ್ಲದಿದ್ರೆ ಧೀರಜ್ ಕೂಡ ಕೆಲವೊಮ್ಮೆ ಇರ್ತಾರೆ ಅವನು ಎಚ್ಚರ ಇರುವಾಗ.
ಸೊ ನಮ್ಗೆ ಮ್ಯಾನೇಜ್ ಮಾಡೋದಕ್ಕೆ ಸುಲಭ ಆಗುತ್ತೆ ಧೀರಜ್ ಕೂಡ ಇದ್ರೆ. ಆದ್ರೆ ಇವತ್ತು ನೋಡುವ, ಅವನ್ ಕೂಡ ಎಂಜಾಯ್ ಮಾಡ್ಲಿ ಅಂತ ಹೇಳಿ ಅವನ ಎಚ್ಚರ ಇರುವಾಗ ಈ ಕೆಲ್ಸ ಮಾಡ್ಲಿಕ್ಕೆ ಶುರು ಮಾಡಿದೆ. ಆದ್ರೆ ಮಕ್ಕಳದ್ದು ಇದ್ದದ್ದಲ್ವಾ, ನಾವೇನಾದ್ರೂ ಕೆಲ್ಸ ಮಾಡುವಾಗ ನಾವು ಯೂಸ್ ಮಾಡುವಂತಹ ಏನಾದ್ರೂ ಒಂದು ವಸ್ತು ಇದ್ರೆ ಅದನ್ನ ಅವ್ರು ಕೂಡ ಯೂಸ್ ಮಾಡ್ಬೇಕು ಅಂತ ಇರುವಂತಹ ಒಂದು ಯೋಚನೆ.
ಯಾನ್ ಪಾಡು ಯಾನ್ ಪಾಡುವೆ ಯಾನ್ ಪಾಡುವೆ ಐಟ್ ಬರ್ಪುಜಮ್ಮ ಎಕ್ಕಲೆ ಪುಲ್ಲು ಅಂಚಿಪುಲಿ ಐಟ್ ಬರ್ಪುಜಿಯಾ. ಆ ಯಾವ ಗೆಪ್ಪುಲೆ ಗೆಪ್ಪುಲೆ ಕೈ ತೂಲೆ ಅಂಗಿ ಮಣ್ಣ ಒಂದತಿ. ಅಯ್ಯೋ ದೇವ ಯಾವ ಆ ಯಾವ ಯಾವ ಏ ಸೈಪುಂಡ ಗಿಡ ಬುಡ್ಲಿ ಬುಡ್ಲಿ.
ನಾನು ಕಂಟ್ರೋಲ್ ಮಾಡೋದಂತ ಹೇಳೋದಿಲ್ಲ, ಆದ್ರೆ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅವರಿಗೆ ಅರ್ಥ ಮಾಡ್ಸೋದು, ನಿಮ್ಗೆ ನೋವಾಗುತ್ತೆ, ನಿಮ್ಗೆ ಆಗೋದಿಲ್ಲ ಅಂತ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನ್ ಮಾಡ್ತೇನೆ ನಾನ್ ಮಾಡ್ತೇನೆ ನಾನ್ ಅಲ್ಲಿ ಇಡ್ತೇನೆ, ನಾನ್ ಇಲ್ಲಿ ಇಡ್ತೇನೆ ಅಂತ ಹೇಳುವಂತಹ ಏಜ್ ನೋಡಿ, ಈ ಏಜ್ ಅನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ.
ಅಯ್ಯೋ ಒಚ್ಚಿ ಮಾರಾಯ ಉಂಬೆಂಜಿ ಪತೊಂದು ಯಾನ್ ಬೇಲೆ ಮಲ್ತಿ ಲೆಕ್ಕನೆ ಅತೆ ಆರು ಆರು ಹಾಳಾಪುಂಡಮ್ಮ ಗಿಡ ಹಾಳಾಪುಂಡ ಆರು ಬೇನೆ ಆಪುಂಡ ಐಕ್.
ಹಾಗ್ ಮಾಡ್ಬೇಡಿ, ಹಾಗ್ ತೆಗಿಬೇಡಿ, ಹಾಗೆ ಎತ್ತಬೇಡಿ, ಅದಕ್ಕೆ ನೋವಾಗುತ್ತೆ, ಗಿಡಕ್ಕೆ ನೋವಾಗುತ್ತೆ, ಗಿಡ ಸತ್ ಹೋಗುತ್ತೆ. ಇದನ್ನೇ ಒಂದು ಕಂಟಿನ್ಯೂಸ್ ಹೇಳ್ತಾ ಇದ್ದೆ. ಒಂದು ಸೆಂಟೆನ್ಸ್ ಆದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೇಳ್ತಾ ಇದ್ದೆ. ಇನ್ನೊಂದು, ಆ, ಇವಾಗ ನಾನು ಇಷ್ಟು ತೋರಿಸ್ತಿದ್ದೇನಲ್ವಾ, ಇನ್ನೊಂದು ಸ್ಪ್ರೇ ಬಾಟಲ್ ಏನಾದ್ರೂ ಇದ್ರೆ ಬೆಳಗ್ಗೆ ಅವನು ಎದ್ದ ಕ್ಷಣದಿಂದ ರಾತ್ರಿ ಮಲಗುವವರೆಗೆ ಸ್ಪ್ರೇ ಮಾಡ್ತಾ ಇರ್ತಾನೆ. ಈ ಕೊತ್ತಂಬರಿ ಸೊಪ್ಪೆಲ್ಲ ಅದ್ರಿಂದನೇ ಸತ್ತೋಗಿದೆ ಏನೋ ಗೊತ್ತಿಲ್ಲ, ಕೊತ್ತಂಬರಿ ಸೊಪ್ಪೆಲ್ಲ ಸತ್ತೋಗಿದೆ. ಆಕ್ಚುಲಿ ಜಾಸ್ತಿ ನೀರ್ ಕೂಡ ಹಾಕ್ಬಾರ್ದಲ್ವಾ, ನಾನು ಮರ್ತು ಬಿಟ್ಟು ಏನಾದ್ರೂ ಸ್ಪ್ರೇ ಬಾಟಲ್ ಅಲ್ಲೇ ಇಟ್ಟಿದ್ರೆ ಅದಕ್ಕೆ ನೀರ್ ಇಡೀ ದಿನ ಹಾಕ್ತಾ ಇರ್ತಾನೆ. ನನ್ಗೆ ಗೊತ್ತೂ ಇರೋದಿಲ್ಲ, ಅವ್ನ್ ಜಸ್ಟ್ ಬಾಲ್ಕನಿಗೆ ಹೋಗಿ ಬಂದಿರ್ತಾನೆ ಒಂದು ಕ್ಷಣದಲ್ಲಿ, ಆದ್ರೆ ನೀರ್ ಹಾಕಿರ್ತಾನೆ. ಸೊ ಅದನ್ನ ಕೂಡ ತುಂಬಾ ಯೋಚನೆ ಮಾಡ್ಬೇಕು. ಇವಾಗ ನಾನು ಸ್ಪ್ರೇ ಬಾಟಲ್ ಅನ್ನೆಲ್ಲ ಜಾಗ್ರತೆಯಾಗಿ ಬೇರೆ ಎತ್ತಿಟ್ಕೊಳ್ಬೇಕಾಗ್ತದೆ. ಮತ್ತೆ ಇಲ್ಲಿ ಏನಾಗ್ತಿದೆ ಅಂದ್ರೆ, ಸುಮ್ನೆ ಅಲ್ಲಿ ಇಡೋದು ಇಲ್ಲಿ ಇಡೋದು ಹೆಲ್ಪ್ ಮಾಡ್ತಾ ಇದ್ದಾನೆ. ಆಕ್ಚುಲಿ ಹೆಲ್ಪ್ ಮಾಡೋದು ಅವನು, ಆದ್ರೆ ಕೆಲವೊಂದ್ಸಲ ಹೆಲ್ಪ್ ಆಗತ್ತೆ, ಕೆಲವೊಂದ್ಸಲ ಅದು ಕೆಲ್ಸ ಎಕ್ಸ್ಟ್ರಾ ಆಗುತ್ತೆ ನನ್ಗೆ. ಆದ್ರೂ ಮಕ್ಳು ಜೊತೆಗಿದ್ರೆ ನಮ್ಗೆ ಏನು ಕಿರಿಕಿರಿ ಆಗುತ್ತೆ ಸ್ವಲ್ಪ, ಇಲ್ಲ ಅಂತಲ್ಲ. ಆದ್ರೆ ಅವರು ಅದ್ರಿಂದ ತುಂಬಾ ಕಲಿತಾರೆ. ನಾವ್ ಹೇಳೋದು ಕಮ್ಯುನಿಕೇಶನ್ ಆಗಿರ್ಬಹುದು. ಇವಾಗ ತುಂಬಾ ಜನ ಹೇಳ್ತಾರೆ ಮಕ್ಳು ಮಾತಾಡೋದು ತುಂಬಾ ಸ್ಲೋ ಆಗುತ್ತೆ ಅಂತ ಹೇಳಿ. ಅವರನ್ನ ನಾವು ಜೊತೆಗಿರಿಸ್ಕೊಂಡು ಕೆಲ್ಸ ಮಾಡ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಅದ್ರಲ್ಲಿ ಒಂದು ತುಂಬಾ ಒಂದು ಏನು ಹೆಲ್ಪ್ ಆಗತ್ತಂತ ಹೇಳ್ಬಹುದು. ಇಲ್ಲಿ ಇನ್ನೊಂದು ಹೆಲ್ದಿ ರೆಸಿಪಿನ ತೋರಿಸ್ತಾ ಇದ್ದೇನೆ, peanut butter ಮನೆಯಲ್ಲೇ ಮಾಡೋದು ಹೇಗಂತ ಹೇಳಿ. ನಾನು ಅರ್ಧ ಕೆಜಿ ಪೀನಟ್ ಅನ್ನ ಯೂಸ್ ಮಾಡಿದ್ದೇನೆ. ನಮ್ಮನೇಲಿ ಆರಾಮಾಗಿ ಖಾಲಿ ಆಗುತ್ತೆ, ಬೇಗನೆ ಹಾಳಾಗೋದಿಲ್ಲ. ಅಂಡ್ ನಾನು ಫ್ರಿಡ್ಜ್ ಅಲ್ಲಿ ಕೂಡ ಇಡೋದಿಲ್ಲ.
ಹೊರಗಡೆನೆ ಇಡ್ತೇನೆ. ನಮ್ದು ಮ್ಯಾಕ್ಸಿಮಮ್ ಮೂರು ವಾರ ನಾಲ್ಕು ವಾರ ಬರುತ್ತೆ, ಒಂದ್ ತಿಂಗಳ ಒಳಗಡೆ ಖಾಲಿ ಆಗತ್ತೆ. ಹಾಗಾಗಿ ಫ್ರಿಜ್ ಅಲ್ಲಿ ಇಡೋದು ಅಗತ್ಯ ಇಲ್ಲ. ಅಂಡ್ ನಾವಿರೋದು ಬೆಂಗಳೂರಲ್ಲಿ ಆಗಿರೋದ್ರಿಂದ ಟೆಂಪರೇಚರ್ ಕೂಡ ಆರಾಮಾಗಿ ಸೂಟ್ ಆಗುತ್ತೆ ಇದಕ್ಕೆ. ಸೊ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅದ್ರದ್ದು ಸಿಪ್ಪೆ ಚೆನ್ನಾಗಿ ಹೋಗ್ಬೇಕು, ಅಷ್ಟು ಚೆನ್ನಾಗಿ ರೋಸ್ಟ್ ಆಗ್ಬೇಕು. ಅದಾದ್ಮೇಲೆ ಎಲ್ಲ ಸಿಪ್ಪೆಯನ್ನ ತೆಗಿಬೇಕು. ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡ್ಬೇಕು. ಕಡಲೆ ಬೀಜ ಮಾತ್ರ ಇರಬೇಕು, ಒಂದೆರಡು ಅಲ್ಲಲ್ಲಿ ಇರುತ್ತೆ, ಅದು ಪರವಾಗಿಲ್ಲ. ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಇದನ್ನ ಇನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಇನ್ನು ಗ್ರೈಂಡ್ ಮಾಡ್ಕೊಂಡಾಗ peanut butter ಆಗುತ್ತೆ. ಇನ್ನೊಂದು ನಾನು ಕೆಲವೊಂದು ರೆಸಿಪೀಸ್ನ ಹೇಳ್ತೇನೆ, ನಾವು ಕಡಲೆ ಬೀಜದ್ದು ಪೌಡರ್ ಹಾಕಬಹುದು ಮಕ್ಕಳಿಗೆ ಪಲ್ಯ ಮಾಡುವಾಗ ಅಂತ ಹೇಳಿ. ಅದು ಈ ತರ ಇರುತ್ತೆ. ಫಸ್ಟಿಗೆ ನಾನು ತೋರಿಸಿದೆನಲ್ವಾ, ಆ ತರ ಇರುತ್ತೆ. ಪೌಡರ್ ಮಾಡಿ ನಾವು ಇಟ್ಕೊಂಡ್ರೆ ಹೀರೆಕಾಯಿ ಪಲ್ಯ ಮಾಡುವಾಗ, ಸೋರೆಕಾಯಿ ಪಲ್ಯ ಮಾಡುವಾಗೆಲ್ಲ ಸ್ವಲ್ಪ ಪೌಡರ್ ಅನ್ನ ಹಾಕಬಹುದು. ಇನ್ನು ಬಟರ್ ಮಾಡೋದಾದ್ರೆ ನಾವು ಮತ್ತೆ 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 ಗ್ರೈಂಡ್ ಮಾಡ್ತಾ ಇರ್ಬೇಕಷ್ಟೇ ಬಟರ್ ಆಗುವವರೆಗೆ. ಪೌಡರ್ ಯೂಸ್ ಮಾಡೋದಾದ್ರೆ ಅಷ್ಟೇ ಕೆಲಸ, ಫಸ್ಟಿಗೆ ನಾನು ತೋರಿಸಿದೆನಲ್ವಾ ಆ ತರ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು. ಇದನ್ನ ನಾನು ನಿಮ್ಗೆ ಮಧ್ಯ ಮಧ್ಯೆ ತೋರಿಸ್ತಾ ಇದ್ದೇನೆ, ಯಾಕಂದ್ರೆ ನಾವು ಗ್ರೈಂಡ್ ಮಾಡ್ತಾ ಇದ್ದ ಹಾಗೆ ಅದು ಥಿಕ್ನೆಸ್ ಚೇಂಜ್ ಆಗುತ್ತೆ ಮತ್ತೆ ಬಟರ್ ಫಾರ್ಮಿಗೆ ಬರುತ್ತೆ. ಇಲ್ಲಿ ನೋಡಿ peanut butter ರೆಡಿ ಆಗಿದೆ. ಇಷ್ಟೇ ಸಿಂಪಲ್ ಆದಂತಹ ರೆಸಿಪಿ. ಅಂಡ್ ನಾನು ಇದಕ್ಕೆ ಏನು ಸಾಲ್ಟ್ ಅದು ಇದು ಹನಿ ಏನು ಹಾಕ್ಲಿಲ್ಲ, ಇದು ಪ್ಲೇನ್ ಬಟರ್ ಅಂತ ಹೇಳ್ಬಹುದು. ಅಂಡ್ ಹೋಮ್ ಮೇಡ್ ಆಗಿರೋದ್ರಿಂದ ಮಕ್ಕಳಿಗೆ ಆರಾಮಾಗಿ ಕೊಡಬಹುದು, ಯಾವುದೇ ಒಂದು ಭಯ ಇರೋದಿಲ್ಲ. ಸೊ ಈ ತರ ಮಾಡಿ ಮಕ್ಳಿಗೆ ಕೊಡಿ. ವೆಯ್ಟ್ ಗೇನ್ ಆಗೋದಕ್ಕೆ ಇದು ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇಷ್ಟೇ ಈ ಒಂದು ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗುವ ಹಾಗಿದ್ರೆ ಶೇರ್ ಮಾಡಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್ ಅಂಡ್ ಬಾಯ್.